ಬೇಕಲ್ಲ ಇದು ಇನ್ನೂ ಎಷ್ಟು ದಿವಸ ಆಗುತ್ತೆ ಒಣಗಾಕಿದ್ದು?
ಒಣಗ್ಬೇಕು ಸ್ವಾಮಿ, ಎರಡು ದಿವಸ ಒಣಗಿಸ್ಬೇಕು.
ಎರಡು ದಿವಸ ಬೇಕು.
ಹ್ಞೂ ಹಾಂ
ಅದೇ ಇದೇ ಥರ ಬಿಸಿಲು ಇದ್ದರೆ, ಮಳೆ ಬಂದರೆ ಅಷ್ಟೇ ಆಗೋಯ್ತು.
ಹಾಂ ವಾರದಿಂದ ಒಣಗಿಸ್ತಾ ಇದ್ದೀವಿ.
ಹಾಂ ಹಾಂ, ಒಂದು ವಾರದಿಂದ ಒಣಗಿಸ್ತಿದ್ದೀರಾ?
ಹ್ಞೂ ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತದೆ, ಸ್ವಲ್ಪ ಸ್ವಲ್ಪ ಮಳೆ ನಿಂತ್ಕೊಳ್ತದೆ.
ಹಾಂ, ಹೌದೌದು, ನಿಜ ನಿಜ. ಒಣಗಿಲ್ಲ ಅಂದರೆ ಎಲ್ಲ ಬೂಸಲು ಬಂದ್ಬಿಡ್ತದೆ ಅಲ್ವಾ?
ಹಾಂ, ಬುಸ್ಟ್ ಬಂದ್ಬಿಡ್ತದೆ ಎಲ್ಲ.
ಈ ಥರ ಕಾಣಿಸ್ತಾ ಇದೆ ಇಲ್ಲಿ.
ಹೊಸ್ಗಳು ಹುಲ್ಲು ಮೇಯಲ್ಲ.
ಹುಲ್ ಇದು ಎಷ್ಟು ಎಕರೆ ಇದೆ ಯಜಮಾನ್ರೆ ಇದು? ಇದೆಲ್ಲ ಟೋಟಲು ಇಲ್ಲಿ ಕುಯ್ದಿದ್ದೀರಲ್ಲ ಈಗ, ಎಷ್ಟು ಎಕರೆ ಅದು ಬರುತ್ತೆ ಇದು?
ಇದೊಂದು ಎರಡೂವರೆ ಎಕರೆ.
ಇದಕ್ಕೆ ಮಾತ್ರ
ಹಾಂ, ಅದು ನಾಲ್ಕು ಎಕರೆ ಇರಬೇಕು.
ಅಲ್ಲಿ ಹಾಕಿರೋದು ನೋಡಿ.
ಹ್ಞೂ
ಇದು ಎಷ್ಟು ಮೂಟೆ ಬರುತ್ತೆ ಇದರಲ್ಲಿ?
ಒಂದು ಇಪ್ಪತ್ತು ಮೂಟೆ ಬರ್ತದೆ.
ಇಪ್ಪತ್ತು ಮೂಟೆ. ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ನೋಡಿ ರಾಗಿ.